Big Boss season 12 ಶೋನಲ್ಲಿ ಟಾಸ್ಕ್ ಆಡೋಕೆ ಬರೋದಿಲ್ಲ ಅನ್ನುವಂತ ಆರೋಪದ ಮಧ್ಯೆ gilli ನಟ ಅವರು ಅಶ್ವಿನಿ ಗೌಡ ಅವರ ವಿರುದ್ಧ ಟಾಸ್ಕ್ ಆಡಿ ಕ್ಯಾಪ್ಟನ್ ಆಗಿದ್ರು. ಈಗ ವೀಕೆಂಡ್ ಅಲ್ಲಿ ಕಿಚ್ಚ ಸುದೀಪ್ ಅವರು ಬೈತಾರೆ ಅಂತ ಗಿಲ್ಲಿಗೆ ಭಯ ಶುರುವಾಗಿದೆ. ಹಾಗಾದ್ರೆ gilli ನಟ ಮಾಡಿದಂತಹ ತಪ್ಪಾದ್ರೂ ಏನು? ಹೌದು, ಕ್ಯಾಪ್ಟನ್ ಆದ gilli ನಟ ಅವರು ಉಳಿದವರಿಗೆ ಕೆಲಸ ಮಾಡುವಂತ ಹೇಳ್ತಾನೆ ಇದ್ರು. ಇದೇ ವಿಚಾರಕ್ಕೆ ಅಶ್ವಿನಿ ಗೌಡ ಜೊತೆಗೂ ಜಗಳವೂ ಆಗಿತ್ತು. ಅಶ್ವಿನಿ ಗೌಡ ಅವರನ್ನ ಏಕವಚನದಲ್ಲಿ ಕೂಡ ಮಾತಾಡ್ಸಿದ್ರು. ಏಕವಚನದಲ್ಲಿ ಮಾತಾಡ್ಸಿದ್ರು ಅನ್ನೋ ಕಾರಣಕ್ಕೆ ಜೋರಾದ ಜಗಳ ಕೂಡ ಆಗಿತ್ತು. ಯಾರ ಕ್ಯಾಪ್ಟನ್ಸಿಯಲ್ಲೂ ಕೆಲಸ ಮಾಡದ gilli ನಟ ಅವರು ಈ ಬಾರಿ ಬೇರೆಯವರ ಹತ್ರ ಕೆಲಸ ಮಾಡಿಸೋದು ಒಂದು ದೊಡ್ಡ ಸವಾಲಾಗಿತ್ತು. ಇನ್ನು ಟಾಸ್ಕ್ ವಿಚಾರದಲ್ಲಿ gilli ನಟ ಅವರು ತೀರ್ಪು ಹೇಳುವಾಗ ಭೇದ ಭಾವ ಮಾಡಿದ್ರು, ಕಾವ್ಯ ಪರವಾಗಿದ್ರು ಅನ್ನುವಂತ ಆರೋಪ ಇದೆ. ಇದೇ ವಿಚಾರವಾಗಿ ಅಶ್ವಿನಿ ಗೌಡ ಕೂಡ gilli ನಟನ ಭೇದ ಭಾವದ ಆಟದ ಬಗ್ಗೆ ಕೂಡ ಹೇಳಿದ್ರು. ಹೀಗಾಗಿ ಈ ಸಲ ವೀಕೆಂಡ್ ಅಲ್ಲಿ ಕಿಚ್ಚ ಸುದೀಪ್ ಅವರ ಹತ್ರ ಪಕ್ಕಾ ಬೈಸ್ಕೊಳ್ತೀನಿ, ಪಕ್ಕಾ ನಂಗೆ ಕ್ಲಾಸ್ ಇರುತ್ತೆ ಅಂತ gilli ನಟನಿಗೆ ಭಯ ಶುರುವಾಗಿದೆ. ಈ ಸಲ ಕಿಚ್ಚ ಸುದೀಪ್ ಅವರು ಉಗಿದು ಉಪ್ಪಿನಕಾಯಿ ಹಾಕ್ತಾರೆ. ಯಾವ್ದಕ್ಕೂ ಡಲ್ ಡ್ರೆಸ್ ಹಾಕ್ತೀನಿ, ಬೈದರೆ ಇಬ್ಬರು ಸೇರಿ ಬೈಸ್ಕೊಳ್ಬೇಕು, ಅದೇ ಖುಷಿ, ಸಮಪಾಲು ಸಮಬಾಳು, ಅವರಿಗೆ ಅರ್ಧ ನನಗೆ ಅರ್ಧ ಅಂತ ಹೇಳಿದ್ದಾರೆ. ನನ್ನ ಹಣೆ ಬರಹವೇ ಸರಿಯಿಲ್ಲ, ಏನ್ ಪಾಪ ಮಾಡಿದ್ನೋ ಏನೋ, ಸಮ್ಮಿಶ್ರ ಸರ್ಕಾರದ ತರ ಕ್ಯಾಪ್ಟನ್ಸಿ ಯಾವನಿಗ್ ಬೇಕಿತ್ತು, ಪಂಚೆ ಉಟ್ಟುಕೊಂಡು ಸಿಂಹದ ಪಕ್ಕ ಸೆಲ್ಫಿ ತಗೊಂಡೆ, ಮುಕ್ಕಾಲು ಭಾಗ ಕ್ಯಾಪ್ಟನ್ಸಿ ಮಾಡ್ತಿದ್ದೆ, ಈವಮ್ಮ ಅಂದ್ರೆ ಅಶ್ವಿನಿ ಗೌಡ ಅವರನ್ನ ತಂದು ತಗಲಾಕಿದ್ರು ಎಂದು gilli ನಟ ಬೇಸರವನ್ನ ಹೊರಹಾಕಿದ್ದಾರೆ. ಇನ್ನು Bigg Boss Kannada season 12 show grand finale ಹತ್ತಿರ ಬರುತ್ತಿದ್ದಂತೆ gilli ನಟ ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋದಿಲ್ಲ, ಪರ್ಸನಲ್ ಆಗಿ ಹೋಗಿ ಮಾತಾಡ್ತಾರೆ, ಕಾವ್ಯ ಪರ ಫೇವರಿಸಂ ಮಾಡ್ತಾರೆ ಅನ್ನುವಂತ ಆರೋಪ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ gilli ನಟನ ಆಟದ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗುತ್ತಿದೆ. gilli ನಟ ಮತ್ತು ಅಶ್ವಿನಿ ಗೌಡ ಮತ್ತೆ ಜಗಳವನ್ನ ಮಾಡಿಕೊಂಡಿದ್ದಾರೆ. ಕಳಪೆ ಮತ್ತು ಉತ್ತಮ ಕೊಡುವ ಟಾಸ್ಕ್ ನಲ್ಲಿ gilli ನಟ ಅಶ್ವಿನಿ ಗೌಡಗೆ ಕಳಪೆ ಕೊಡುವಾಗ ನೀಡಿದ ಕಾರಣಗಳು ಅಶ್ವಿನಿ ಗೌಡ ಅವರನ್ನ ಕೆರಳಿ ಕೆಂಡವಾಗಿಸಿದೆ. ಅಶ್ವಿನಿ ಗೌಡ ಅವರು ಹೀರೋ ಆಗೋಕೆ ಹೋಗಿ ನನ್ನನ್ನ ವಿಲ್ಲನ್ ಮಾಡಿದ್ರು ಅಂತ gilli ನಟ ಹೇಳ್ತಾರೆ. ನಾನು ಹೀರೋ ಆಗೋಕೆ ಹೊರಟಿಲ್ಲ, ನೀನು ಜೋಕರ್ ಆಗಬೇಡ ಅಂತ ಅಶ್ವಿನಿ ಗೌಡ ಹೇಳ್ತಾರೆ. ನಾನು ಒಬ್ಬ ಕಾಮಿಡಿಯನ್ ಅಂತ gilli ನಟ ಹೇಳ್ತಾರೆ. ಇನ್ನು ಅಶ್ವಿನಿ ಗೌಡ ತಿಂದುಕೊಂಡು ಉಂಡುಕೊಂಡು ಇರೋಕೆ ಬಿಗ್ ಬಾಸ್ ಮನೆಗೆ ಯಾಕೆ ಬರಬೇಕಿತ್ತು ಅಂತ gilli ನಟನಿಗೆ ಹೇಳ್ತಾರೆ. ತಿಂದುಕೊಂಡು ಉಂಡುಕೊಂಡು ಇರೋಕೆ ನಾನು ಬಂದಿದ್ದೀನಿ, ಕ್ಯಾಪ್ಟನ್ ಆಗೋ ತಾಕತ್ತು ಇಲ್ಲ, ಒಂದು ಟಾಸ್ಕ್ ಗೆಲ್ಲೋಕೆ ಆಗಲಿಲ್ಲ, ಸರಿಯಾಗಿ ಮೈಕ್ ಹಾಕೊಳ್ಳೋ ಯೋಗ್ಯತೆನೇ ಇಲ್ಲ, ಮೂರು ಹೊತ್ತು ನಿದ್ದೆ ಮಾಡಿಕೊಂಡು ಇರ್ತಾರೆ ಎಂದು ಅಶ್ವಿನಿ ಗೌಡ ಅವರಿಗೆ ಹೇಳಿದ್ದಾರೆ. ಇನ್ನು ಅಶ್ವಿನಿ ಗೌಡ ಅವರು ಯೋಗ್ಯತೆ ಬಗ್ಗೆ ಮಾತಾಡಬೇಡ ಅಂತ gilli ಜೊತೆ ಜಗಳಕ್ಕೆ ಇಳಿದಿದ್ದಾರೆ. ಒಟ್ಟಿನಲ್ಲಿ ಈ ಸೀಸನ್ ಮುಗಿದರೂ ಕೂಡ ಅಶ್ವಿನಿ ಗೌಡ ಹಾಗೂ gilli ನಟನ ಜಗಳ ಮುಗಿಯೋದಿಲ್ಲ ಅಂತ ಕಾಣುತ್ತೆ.
ಆರಂಭದಿಂದ ಇಲ್ಲಿಯವರೆಗೂ ಇವರಿಬ್ರು ಕಿತ್ತಾಡಿಕೊಂಡೇ ಬಂದಿದ್ದಾರೆ. ಇನ್ನು ಈ ಜಗಳದ ಮಧ್ಯೆ ಬಳಸಿದ ಪದಗಳಿಂದಾಗಿ ಕಿಚ್ಚ ಸುದೀಪ್ ಅವರ ಹತ್ರ ಇವರಿಬ್ಬರಿಗೂ ಕ್ಲಾಸ್ ಇರುವುದಂತೂ ಪಕ್ಕ. ಇನ್ನು ಅಶ್ವಿನಿ ಗೌಡ ಅವರಿಗೆ ಯಾರು ಕೂಡ ಏಕವಚನದಲ್ಲಿ ಮಾತಾಡೋದು ಇಷ್ಟ ಆಗಲ್ಲ. ಆದ್ರೆ gilli ನಟ ಮಾತ್ರ ಯಾವಾಗ್ಲೂ ಪದೇ ಪದೇ ಏಕವಚನದಲ್ಲಿ ಮಾತಾಡ್ತಿರ್ತಾರೆ. ಇದು ಇನ್ನಷ್ಟು ಜಗಳ ಆಗೋದಕ್ಕೆ ಕಾರಣ ಆಗಿದೆ. ಒಂದು ರೀತಿ ಇವರಿಬ್ಬರ ಜಗಳಕ್ಕೆ ಇದೇ ಕಾರಣ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಇನ್ನು ಇವರಿಬ್ಬರ ಜಗಳದ ಬಗ್ಗೆ ಕಿಚ್ಚ ಸುದೀಪ್ ಅವರು ವೀಕೆಂಡ್ ಅಲ್ಲಿ ಮಾತಾಡ್ತಾರ, ಯಾರಿಗೆ ಬುದ್ಧಿ ಹೇಳ್ತಾರೆ, ಯಾರಿಗೆ ಕ್ಲಾಸ್ ತಗೊಳ್ತಾರೆ ಅಂತ ಕಾದು ನೋಡಬೇಕಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.